ನನ್ನ ಹೆಸರು ಬಸವರಾಜ್ ಅಂತೇಳಿ, ಕೋಳಾಲ, ಕೊರಟಗೆರೆ ತಾಲೂಕು, tumkur ಜಿಲ್ಲೆ. ನಾವು ನಮ್ಮ ತಾಯಿಯವರಿಗೆ ಹೃದಯದ ಸಂಬಂಧಿ ಕಾಯಿಲೆ ಇತ್ತು. ನಾ ಇಲ್ಲಿ siddaganga ನಮ್ಮಲ್ಲಿ ಕೇಳಿದಾಗ siddaganga ಆಸ್ಪತ್ರೆಯಲ್ಲಿ ಭಾನುಪ್ರಕಾಶ್ ಅಂತೇಳಿ ಡಾಕ್ಟ್ರ್ ಇದ್ದಾರೆ, ಅಲ್ಲಿ ತೋರಿಸಿ ಅಂತ ಹೇಳಿದರು. ನಾವು ಇಲ್ಲಿ ಬಂದು ಬಂದಾಗ ಡಾಕ್ಟ್ರ್ ಆಗಿರ್ಬೋದು, ಸಿಬ್ಬಂದಿ ಆಗಿರ್ಬೋದು, ಬಹಳ ಚೆನ್ನಾಗಿ ನಮಗೆ ಒಳ್ಳೆಯ ಸಲಹೆಯನ್ನು ಕೊಟ್ಟು ಟ್ರೀಟ್ಮೆಂಟನ್ನು ಅನುಕೂಲವಾಗಿ ಮಾಡಿಕೊಟ್ರು. ಇವತ್ತು ನಮ್ಮ ತಾಯಿಯವರು ಚೆನ್ನಾಗಿದ್ದಾರೆ.
ಮೊದಲು ಜಾಸ್ತಿ ನೋವಾಗ್ತಿತ್ತು. ಇವಾಗ ಬಂದಮೇಲೆ ಹನ್ನೆರಡು ಗಂಟೆಗೆ ಇದು ಮಾಡಿದ್ರು ಡಾಕ್ಟ್ರು. ಇದು ಮಾಡಿದ ಮೇಲೆ ಒಂದು ಸ್ವಲ್ಪ ನನಗೆ ಇವಾಗ ಏನಿದಿಲ್ಲ, ಆರಾಮಾಗಿ ಇದ್ದೀನಿ. ಚೆನ್ನಾಗಿ ಇದು ಮಾಡಿದ್ರು. ನರ್ಸುಗಳು ಅಷ್ಟೇ, ಎಲ್ಲರೂ ಅಷ್ಟೇ, ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ಇದು ಮಾಡಿದ್ರು.
ಇಲ್ಲಿನ ಸಿಬ್ಬಂದಿ ಎಲ್ಲರೂ ಸಹ ಅಷ್ಟೇ ಚೆನ್ನಾಗಿ ನೋಡಿಕೊಂಡು, ಕ್ಲೀನಿಂಗೆಲ್ಲ ಸ್ವಚ್ಛತೆ, ಸ್ವಚ್ಛ ಭಾರತ್ ಅಂತ ನಾವೇನು ಇದು ಮಾಡಿದ್ದಾರೆ, ಅದಕ್ಕೆ ಅನುಗುಣವಾಗಿ ಇಲ್ಲಿ ಸ್ವಚ್ಛವಾಗಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.